ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Poorna vlogs. ಇವತ್ತು ಬಂದು ನವರಾತ್ರಿಯ ನಾಲ್ಕನೇ ದಿನ. ಹಾಗಾಗಿ ಇವತ್ತು ಕೂಷ್ಮಾಂಡ ದೇವಿನ ಆರಾಧನೆ ಮಾಡ್ತಾರೆ. ಹಾಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಹೊಸ್ತಿಲಿಗೆ ಡೈರೆಕ್ಟಾಗಿ ಪೊರ್ಕೆನ ಮುಟ್ಟಿಸ್ಬೇಡಿ ಅಕ್ಕ ಅಂತ ಹೇಳಿ. ಸೊ ಆ ಥರ ನಾನು ಇನ್ಮೇಲಿದ್ದ ಪೊರ್ಕೆನ ಡೈರೆಕ್ಟಾಗಿ ಹೊಸ್ತಿಲಿಗೆ ಮುಟ್ಟಿಸೋದಿಲ್ಲ. ಹಾಗಾಗಿ ಒಂದು ಬಟ್ಟೆ ತೊಗೊಂಡು, ದೇವ್ರದ್ದು ಬಟ್ಟೆ ಇರುತ್ತಲ್ಲ, ಅದನ್ನು ತೊಗೊಂಡು ಒರೆಸ್ಕೊಂಡು, ಹಾಗೆ ಅಂಗಳ ಕಸ ಎಲ್ಲ ಹೊಡೆದ್ಬಿಟ್ಟು ನೀರು ಹಾಕಿ ಕ್ಲೀನಾಗಿ ನೆಲ ಎಲ್ಲ ಒರೆಸ್ಕೊಂಡು, ಇವಾಗ ಸ್ನಾನ ಎಲ್ಲ ಮುಗಿಸಿದ ನಂತರ ದೇವರಿಗೆ ತೆಂಬಿಟ್ಟು ಆರತಿ ಮಾಡಿದ್ರಾಯ್ತು ಅಂತ ಹೇಳಿ ತೆಂಬಿಟ್ಟು ತಯಾರಿಸ್ತಾ ಇದ್ದೀನಿ. ತೆಂಬಿಟ್ಟು ಆರತಿಗೆ ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ಕಾಯ್ಸೋಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿ ಇರುತ್ತಲ್ಲ, ಅದನ್ನು ಹಾಕಿ ಬೆಲ್ಲ ಕರಗುವಷ್ಟು ಆದರೆ ಸಾಕಾಗುತ್ತೆ, ಅದನ್ನು ಸೋಸ್ಕೋಬೇಕು. ಹಾಗೆ ಪಕ್ಕಕ್ಕೆ ಒಂದು ತಟ್ಟೆಯಲ್ಲಿ ನಾನು ತೆಂಬಿಟ್ಟು ಆರತಿ ಮಾಡಲಿಕ್ಕೆ ಮೈದಾ ಹಿಟ್ಟು ಅಥವಾ ಯಾವುದದು ಅಕ್ಕಿ ಹಿಟ್ಟು ಎರಡನ್ನೂ ಉಪಯೋಗಿಸ್ತಾರೆ. ನಾನಿಲ್ಲಿ ಬಂದು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ನಾವು ಏನು ಬಿಸಿ ಮಾಡಿದ್ವಲ್ಲ ನೀರು, ಬೆಲ್ಲದ ಪಾನಕ ಅಂತಾರೆ ಹೇಳ್ತಾರಲ್ಲ, ಅದನ್ನು ಈ ರೀತಿಯಾಗಿ ಹಾಕಿಬಿಟ್ಟು ಕಲಿಸ್ಕೊಳ್ಳೋದು. ನಾವು ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಸೊ ಅದೇ ರೀತಿಯಾಗಿ ಕಲಿಸ್ಬಿಟ್ಟು ಒಂದು 5 ಆರತಿ ಮಾಡ್ತಾಯಿದ್ದೆ ನಾನು. ಹಾಗಾಗಿ ಒಂದು 5 ದೀಪಗಳಷ್ಟು ಸೈಜನ್ನು ನೋಡಿಕೊಂಡು ಈ ರೀತಿಯಾಗಿ ಕೈಯಿಂದ ಪ್ರೆಸ್ ಮಾಡಿಬಿಟ್ಟು, ನಾವು ಮೊದಲೆಲ್ಲ ಚಿಕ್ಕವರಿದ್ದಾಗ ಮಣ್ಣಿರುತ್ತೆ, ಅಂದರೆ ಮಣ್ಣು ತೊಗೊಂಡು ಅದಕ್ಕೆ ನೀರು ಹಾಕಿ ಕಲಿಸ್ಬಿಟ್ಟು ಎಲ್ಲ ಆಟಿಕೆ ಸಾಮಾನುಗಳನ್ನ ಇದೇ ರೀತಿ ಮಾಡ್ಕೊಳ್ತಾ ಇದ್ವಿ. ಪಾತ್ರೆ ಅಂತೆ, ಕೋಲು, ಹಾಗೆ ಗ್ಯಾಸ್ ಕಟ್ಟೆ, ಆ ಥರ ಪ್ರತಿಯೊಂದನ್ನು ಮಾಡ್ತಾಯಿದ್ವಿ. ಅದು ಇವತ್ತು ನಂಗೆ ನೆನಪಂತು. ಸೊ ಅದೇ ರೀತಿ ಇವಾಗ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಅದನ್ನು ನೀಟಾಗಿ ಒಂದು ಪ್ಲೇಟಿಗೆ ಜೋಡಿಸ್ಕೊಳ್ತಾ ಇದ್ದೀನಿ. ಅದು ತೆಂಬಿಟ್ಟನ್ನು ಡೈರೆಕ್ಟಾಗಿ ಕೆಳಗಡೆ ಇಡಬಾರ್ದು. ಸೊ ಹಾಗಾಗಿ ಸ್ವಲ್ಪ ಹೂವು ಅಥವಾ ಅಕ್ಕಿನ ಹಾಕಿಬಿಟ್ಟು ಇಟ್ಕೊಳ್ಳಿ. ನಾನು ಇಲ್ಲಿ ಬಂದು ಆ ಹೂವನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇದನ್ನು ಬಂದು ರಾತ್ರಿ ಮಾಡಿ ಇಡಕ್ಕೆ ಹೋಗ್ಬಿಡಿ, ಯಾಕಂದರೆ ಫ್ರೆಶ್ಶಾಗಿ ಮಾಡಬೇಕು, ತಂಬಿಟ್ಟು ಆರತಿ ಅಲ್ವಾ. ಕೆಲವೊಬ್ಬರು ರಾತ್ರಿನೇ ಮಾಡಿಡ್ತಾರೆ, ಬಟ್ ನಾನಿಲ್ಲಿ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಂದು ನೀಟಾಗಿ ರೆಡಿ ಮಾಡಿದೆ. ಹಾಗೆ ಇವತ್ತು ಸ್ವಲ್ಪ ಲೇಟ್ ಆಯಿತು ಎಲ್ಲ ತೆಂಬಿಟ್ಟು ಪ್ರಸಾದ ಎಲ್ಲ ಮಾಡಲಿಕ್ಕೆ ಅಂತ, ಹಾಗಾಗಿ ಪರವಾಗಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಹೊಸ್ತಿಲಿಗೆ ಮೇಯ್ನು ದೇವಸ್ಥಾನದಿಂದ ಬಂದ ತಕ್ಷಣ ಹೊಸ್ತಿಲಿಗೆ ಪೂಜೆ ಅಷ್ಟೇ ತೋರಿಸ್ತಿದ್ದೆ. ಬಟ್ ಅದ್ರ ಹಿಂದೆ ಯಾವ ರೀತಿ ನಾನು ಮೊದಲಿಗೆನೇ ಪೂಜೆ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿದ್ದೆಲ್ಲ ತೋರಿಸ್ತಿರ್ಲಿಲ್ಲ. ಹಾಗಾಗಿ ಇವಾಗ ಹೊಸ್ತಿಲಿಗೆ ನಾನು ಪೂಜೆ ನವರಾತ್ರಿ ಸ್ಟಾರ್ಟ್ ಆದಾಗಿಂದ ಹಿಡಿದು ಇವತ್ತಿನವರೆಗೂ ಹೊಸ್ತಿಲಿಗೆ ಒಂದು ಸ್ವಲ್ಪ ಅರಿಶಿನದ್ದು ಪುಡಿ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಚ್ಚಿಬಿಟ್ಟು ಅರಿಶಿನ ಈ ರೀತಿಯಾಗಿ ಹಚ್ತೀನಿ. ಹಾಗೆ ಇವತ್ತು ಸ್ವಲ್ಪ ದೇವರಿಗೆ ಕಾಲ್ಗಳದ್ದು ರಂಗೋಲಿ ಹಾಕಿದ್ದೀನಿ. ಹಾಗಾಗಿ ಮತ್ತು ಮಧ್ಯಕ್ಕೆ ಬಂದು ಒಂದು ಕಮಲದ ಹೂವಿನ ರಂಗೋಲಿನ ಬಿಡಿಸಿದ್ದೀನಿ. ಸೊ ಈ ಡಿಸೈನ್ ನಿಮ್ಗೆ ಇಷ್ಟ ಆದರೆ ನೀವು ಈ ರೀತಿ ಟ್ರೈ ಮಾಡ್ಕೋಬಹುದು. ಹಾಗೆ ಈ ಕಡೆ ಸೈಡಿಗೆ ಒಂದು ಸ್ವಲ್ಪ ಬರೆದ್ಬಿಟ್ಟು ಹಾಗೆ ಜಯ ವಿಜಯ ಅಂತ ಬರೆದು ಹಾಗೆ ಮಧ್ಯಕ್ಕೂ ಸೇಮ್ ಅದೇ ರೀತಿ ಕಮಲದ ಹೂವನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ಈ ರಂಗೋಲಿ ಡಿಸೈನ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಸಿಂಪಲ್ ರಂಗೋಲಿ ಇದೆ, ಏನು ದೊಡ್ಡದೇನಲ್ಲ. ರಂಗೋಲಿ ಎಲ್ಲ ಹಾಕಿದ ನಂತರ ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಬಂದು ನವರಾತ್ರಿ ನಾಲ್ಕನೇ ದಿನ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತು ಹಳದಿ ಕಲರ್ ಬಟ್ಟೆನ ವೇರ್ ಮಾಡೋದಿತ್ತು. ಹಾಗಾಗಿ ನಾನು ಕೂಡ ಇಲ್ಲಿ ಹಳದಿ ಕಲರ್ ಇರ್ತಕ್ಕಂಥ ಒಂದು ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಸೀರೆ ಎಲ್ಲ ಉಟ್ಕೊಂಡು ಬನ್ನಿ ಗಿಡಕ್ಕೆ ಬಂದಿದ್ದೀವಿ ನಾವು ಇವಾಗ. ಬನ್ನಿ ಗಿಡಕ್ಕೆ ಆ್ಯಸ್ it is ನಾವು ಡೈಲಿ ಮಾಡ್ತೀವಲ್ಲ ಅದೇ ರೀತಿ ಫಸ್ಟು ನೀರು ಚುಮ್ಮಿಸಿ ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡೋದು. ಅಂದರೆ ಇವತ್ತು ತುಂಬ ಜನ ಇರಲಿಲ್ಲ. ನಾವು ಆದಷ್ಟು ಡೈಲಿ ನಾವು ಬರ್ತೀವಲ್ಲ, ನಾವು ಬೇಗನೆ ಬಂದುಬಿಡ್ತೀವಿ. ನಾವೇ ಮೊದಲು ಬಂದು ಏನು ಗಿಡ ಇರುತ್ತಲ್ಲ ಬನ್ನಿ ಗಿಡಕ್ಕೆ ಅಲ್ಲಿ ನಿನ್ನೆ ಮಾಡಿರ್ತಕ್ಕಂಥ ಪ್ರಸಾದಗಳೆಲ್ಲ ಇಟ್ಟಿರ್ತಾರೆ. ಅಂದರೆ ಎಲೆ ಅಡಿಕೆ ಎಲ್ಲ ಇಟ್ಟಿರ್ತಾರಲ್ಲ, ಅವನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ನೀರು ಹಾಕಿ ಸ್ವಚ್ಛ ಮಾಡಿ ಅಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ಸ್ವಚ್ಛ ಮಾಡಿ ನಾವು ಪೂಜೆ ಮಾಡ್ತೀವಿ ಅಂದರೆ ನಮಗೊಂಥರ ಖುಷಿ ಆಗುತ್ತೆ. ಯಾಕಂದರೆ ನಮ್ಮದೇ ಫಸ್ಟ್ ಪೂಜೆ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಹೋಗಿರ್ತೀವಿ. ಒಂದೊಂದು ಸಲ ಅದು ಆಗೋದಿಲ್ಲ, ಆದರೆ ಬೇಜಾರು ಮಾಡ್ಕೊಳ್ಳೋದೇನೂ ಇಲ್ಲ. ಎಷ್ಟೊತ್ತಿಗೆ ಮಾಡಿದರೂ ದೇವರಿಗೆ ಮುಟ್ಟೆ ಮುಟ್ಟುತ್ತೆ. ಸೊ ಹಾಗಾಗಿ ನಾನು ಈ ಥರ ನಂಬ್ತೀನಿ. ಎಲ್ಲ ಕ್ಲೀನ್ ಮಾಡಿದಾದ ನಂತರ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಇವಾಗ ನಾನೇನು ಮನೆಯಿಂದ ತೆಂಬಿಟ್ಟು ಆರತಿ ತೊಗೊಂಬಂದಿದ್ನಲ್ಲ, ಅದನ್ನು ಕೂಡ ದೇವರಿಗೆ ಬೆಳಗ್ಬಿಟ್ಟು ಒಂದು ಎರಡು ಅಲ್ಲಿಟ್ಟಿದ್ದೆ, ಮತ್ತು ಕೆಳಗಡೆ ಒಂದಿಟ್ಟಿದ್ದೆ. ಇನ್ನು ಮಿಕ್ಕಿದ್ದ ಎರಡು ಏನಿರುತ್ತಲ್ಲ ಅದನ್ನು ಮನೆಗೆ ತೊಗೊಂಡೋಗಿ ದೇವ್ರ ಮುಂದೆ ಇಡೋದು ಅಥವಾ ಹೊರಗಡೆ ಹೊಸ್ತಿಲಿಗೆ ಇಟ್ಟರು ನಡೆಯುತ್ತೆ. ಯಾಕಂದರೆ ಹೊಸ್ತಿಲು ಕೂಡ ದೇವರಷ್ಟೇ ಇದು ಅಂತ ಹೇಳ್ತಾರಲ್ಲ, ಹಾಗಾಗಿ ನಾನು ಎರಡು ಕೂಡ ಹೊಸ್ತಿಲಿಗೆ ಇಡ್ತೀನಿ. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿದ ನಂತರ ಒಂದು ಐದಾರು ಜನಕ್ಕೆ, ಐದು ಜನಕ್ಕೆ ಮುತ್ತೈದೆಯರಿಗೆ ಆ್ಯಸ್ it is ಕುಂಕುಮ ಅರಿಶಿಣ ಕೊಟ್ಬಿಟ್ಟು ಕಂಕಣ ಕಟ್ಟಿಸ್ಕೊಳ್ಳೋದು, ಹಾಗೆ ಅಂಗನೂಲು ಅಂತಾರಲ್ಲ ಅದನ್ನು ಕೂಡ ಕೊಡೋದು. ಇವಾಗ ಐದೆಳೆ ನಾನು ನಿನ್ನೆ ಹೇಳಿ ತೋರಿಸಿದ್ನಲ್ಲ, ಪ್ರತಿ ದಿನಾನೂ ಈ ರೀತಿ ಬನ್ನಿ ಗಿಡಕ್ಕೆ ಒಂದು ಐದೆಳೆ ದಾರ ಸುತ್ತಬಿಟ್ಟು ದೇವರಿಗೆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದು. ಪ್ರಾರ್ಥನೆ ಮಾಡಿಕೊಂಡು ನಾವು ಕೂಡ ಅರಿಶಿನ ಕುಂಕುಮ ಹಣೆಗೆ ಹಚ್ಕೊಂಡು, ಹಾಗೆ ನಮ್ಮ ಮಾಂಗಲ್ಯಕ್ಕೂ ಕೂಡ ಹಚ್ಕೊಳ್ಳೋದ್ರಿಂದ ಒಳ್ಳೆಯದು. ಅಲ್ಲಿರ್ತಕ್ಕಂಥ ಒಂದು ಹೂವಿನ ಪ್ರಸಾದ ತಗೊಂಡು ತಲೆಗೆ ಮುಟ್ಕೊಳ್ಳಿ. ಈ ರೀತಿಯಾಗಿ ಗಿಡಕ್ಕೆ ಎರಡು ಕೈಯಿಂದ ಹಚ್ಚಿಬಿಟ್ಟು ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಕೈಯಿಂದ ಮಾಡಬಾರ್ದು ಅಂತಾರೆ. ಹಾಗಾಗಿ ಎರಡು ಕೈ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಮಸ್ಕಾರ ಮಾಡ್ಕೊಂಡ ತಕ್ಷಣ ನಾವಿವಾಗ ಎಲ್ಲ ಹೊರಗಡೆ ಈ ಕಡೆ ದೇವರಿದ್ದಾವೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಾಗಪ್ಪ ಹಾಗೆ ಬರ್ಮಪ್ಪ ದೇವರಿರುತ್ತೆ. ಆ ದೇವ್ರಿಗೂ ಕೂಡ ಕೈ ಮುಗಿದ್ಕೊಂಡು ಇವಾಗ ಒಂದು ಐದಾರು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಪ್ರದಕ್ಷಿಣೆ ಹಾಕ್ತಾ ಇದ್ದೀನಿ. ಇವತ್ತು ಬಂದು ಕೂಷ್ಮಾಂಡ ದೇವಿ ಆರಾಧನೆ ಮಾಡಬೇಕು ಅಂತ ಹೇಳಿದೆ. ಯಾಕೆ ಅಂತ ನಮ್ಮ ಅಜ್ಜಿ ನನಗೆ ಹೇಳಿದರು. ಕೂಷ್ಮಾಂಡ ದೇವಿನ ಯಾಕೆ ಪೂಜೆ ಮಾಡ್ತಾರೆ ಅಂದರೆ, ಅಖಿಲ ಕೋಟಿ ಬ್ರಹ್ಮಾಂಡದಲ್ಲಿ ಮೊದಲು ಅಂಧಕಾರನೇ ತುಂಬಿತ್ತಂತೆ, ಬೆಳಕು ಅನ್ನೋದು ಒಂಚೂರು ಇರಲಿಲ್ವಂತೆ. ಸೊ ಆ ಟೈಮಲ್ಲಿ ಈ ದೇವಿ ನವದುರ್ಗೆಯಲ್ಲಿ ಒಬ್ಬಳಾಗಿ ಈ ಅವತಾರ ಎತ್ತುತ್ತಾಳೆ ಅಂತ ಹೇಳಿತ್ತು. ಅವತ್ತಿಂದ ಇವತ್ತಿನವರೆಗೂ ಕೂಷ್ಮಾಂಡ ದೇವಿಗೆ ಸೂರ್ಯ ಪ್ರಕಾಶಮಾನ ಎಷ್ಟು ಹೊಳೆಯುತ್ತಲ್ಲ ಅಷ್ಟು ಬೆಳಕಿನ ಶಕ್ತಿ ಇದೆ. ಹಾಗೆ ನಾವು ಎಷ್ಟು ತುಂಬ ಪವರ್ಫುಲ್ ದೇವರಂತಲೇ ನಂಬೋದು. ಸೊ ಇವಾಗ ಅಲ್ಲಿದೆಲ್ಲ ಮುಗಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಇವಾಗ ಸೀದಾ ಮನೆಗೆ ಬಂದು ಹೊಸ್ತಿಲು ಪೂಜೆ ಮಾಡ್ತಾ ಇದ್ದೀನಿ. ಕೂಷ್ಮಾಂಡ ದೇವಿಗೆ ಪ್ರಿಯವಾದ ಹೂವು ಅಂದರೆ ಮಲ್ಲಿಗೆ ಹೂವು ಅಂತ ಹೇಳ್ತಾರೆ. ಹಾಗೆ ಪ್ರಸಾದ ಬಂದುಬಿಟ್ಟು ಸಿಹಿ ಬೂದು ಕುಂಬಳಕಾಯಿ ಇರುತ್ತಲ್ಲ, ಅದ್ರ ಪ್ರಸಾದ ಮಾಡ್ಬೋದು. ನಮ್ಮ ಕಡೆ ಎಲ್ಲ ಸಿಗೋದಿಲ್ಲ, ಅದೆಲ್ಲ ಹಳ್ಳಿ ಸೈಡಲ್ಲೇ ಸಿಗೋದಲ್ಲ. ಹಾಗಾಗಿ ನಾನೇನು ನಾರ್ಮಲಾಗಿ ಅನ್ನ ಮೊಸರು ಇಟ್ಬಿಟ್ಟು ಪ್ರಸಾದ ಮಾಡ್ತೀನಿ. ಯಾಕಂದರೆ ದೇವರಿಗೆ ಅಂದರೆ ಮೊದಲು ಹೆಣ್ಣು ದೇವರಿಗೆ ಸಲ್ಲೋದೇ ಏನು ಅನ್ನ ಮೊಸರು ಇರುತ್ತಲ್ಲ ಅದೇ ಅಂತೆ ಸಲ್ಲೋದು. ಹಾಗಾಗಿ ಅನ್ನ ಮೊಸರು ಮಾಡಿಬಿಟ್ಟು ನಾನು ದೇವ್ರಿಗೆ ತಗೊಂಡು ಹೋಗ್ತೀನಿ. ಹಾಗೆ ಇಲ್ಲಿ ತುಳಸಿ ಗಿಡಕ್ಕೂ ಕೂಡ ನಾನು ಪೂಜೆ ಮಾಡ್ತೀನಿ ಡೈಲಿ ಪ್ರತಿನಿತ್ಯ ಅಂತ ಹೇಳಿದ್ನಲ್ಲ, ಇವತ್ತು ಕೂಡ ಅರಿಶಿಣ ಕುಂಕುಮ ವಿಭೂತಿ ಹಚ್ಚಿಬಿಟ್ಟು ತುಳಸಿ ಗಿಡಕ್ಕೂ ನಾನು ಪೂಜೆ ಮಾಡ್ತಾ ಇದ್ದೀನಿ. ನಾನು ಹಾಕಿರ್ತಕ್ಕಂಥ ಹಿಂದಿನ 3 ವಿಡಿಯೋಗಳಿಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಇದೇ ರೀತಿ ನನ್ನ ಯಾವ್ಯಾವ ವಿಡಿಯೋಗಳನ್ನೆಲ್ಲ ಹಾಕ್ತೀನಲ್ಲ ಪ್ರತಿಯೊಂದನ್ನು ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಪೂಜೆ ಎಲ್ಲ ಮುಗಿಸಿದ ನಂತರ ನಾನು ಆಗಲೇ ಹೇಳಿದ್ನಲ್ಲ, 2 ಮನೆಗೆ ತೊಗೊಂಡು ಹೋಗ್ತೀನಿ ನಾನು ಅಂತ, 2 ತೊಗೊಂಬಂದಿದ್ದೆ. ಅದು ಮನೆಗೆ ಬರೋವರೆಗೂ ಹಾಗೇ ಇರಬೇಕು ಅಂತಲೂ ಕೂಡ ಹೇಳಿದ್ದೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಮನೆಗೆ ತಂದಿಟ್ಟೆ. ಹಾಗೆ ಹೊಸ್ತಿಲಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಇಡ್ತಾ ಇದ್ದೀನಿ ಇವಾಗ. ಕೆಲವೊಂದು ಮನೆಗಳಲ್ಲಿ ತುಂಬ ದಾರಿದ್ರ್ಯ ತುಂಬಿರುತ್ತೆ ಅಂತ ಹೇಳಿ ನಮ್ಮ ಮನೇಲಿ ಈ ರೀತಿಯಾಗಿದೆ ಆ ರೀತಿಯಾಗಿದೆ ಅಂತೆಲ್ಲ ಹೇಳ್ತಾರೆ. ನೀವು ಈ ರೀತಿ ಟ್ರೈ ಮಾಡಿ ನೋಡಿರಿ, ಹೊಸ್ತಿಲನ್ನು ಈ ರೀತಿಯಾಗಿ ಇಟ್ಕೊಂಡು ನೋಡಿ ಯಾಕೆ ಆ ದಾರಿದ್ರ್ಯ ಬರುತ್ತೆ ಅಂತ ನಾನು ಹೇಳ್ತೀನಿ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ಯಾವ ದಾರಿದ್ರ್ಯನೂ ಬರಲ್ಲ, ಏನೂ ಬರಲ್ಲ, ತುಂಬ ಪಾಸಿಟಿವಿಟಿ ಎನರ್ಜಿ ನಮ್ಮ ಮನೇಲಿ ಬರುತ್ತೆ ಅಂತ ಹೇಳಿ ನಾನು ಪ್ರತಿನಿತ್ಯ ನಾನು ಹೊಸ್ತಿಲು ನಾನು ಒಳಗಡೆ ಏನು ನೀಟಾಗಿ ಇಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಹೊರಗಡೆ ಹೊಸ್ತಿಲು ಮಾತ್ರ ತುಂಬ ನೀಟಾಗೇ ಇಡ್ತೀನಿ. ಹಾಗೆ ಇಲ್ಲಿ ಗಿಡಕ್ಕೆ ನೀರು ಹಾಕಿದ್ದಿಲ್ಲ ನಾನು, ಬೆಳಗ್ಗೆನೂ ಹಾಕಿದ್ದಿಲ್ಲ, ನೆನ್ನೆನೂ ಹಾಕಿದ್ದಿಲ್ಲ. ಹಾಗಾಗಿ ಇವತ್ತು ಎಲ್ಲ ಗಿಡಗಳಿಗೂ ನೀರು ಹಾಕ್ತೀನಿ. ನಾನು ಪೈಪ್ ಹಿಡಿಯೋದಿಲ್ಲ, ಯಾಕಂದರೆ ಪೈಪ್ ಹಿಡಿದ್ಬಿಟ್ರೆ ಮಣ್ಣೆಲ್ಲ ಸೋರುತ್ತೆ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಒಂದು ಚಂಬನ್ ತೊಗೊಂಡು ಹಾಕ್ತೀನಿ. ಎಲ್ಲ ಗಿಡಕ್ಕೂ ನೀರು ಹಾಕಿದ ಮೇಲೆ ನಾನು ಮನಿ ಪ್ಲ್ಯಾಂಟ್ ಮತ್ತು ಒಂದು ಎರಡು ಕಮಲಾಕ್ಷಿ ಬೀಜ ಇದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿದ್ವು. ಅವನು ಯಾಕೆ ಇದನ್ನು ಮಾಡೋದು ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ತೆಗೆದು ಅದನ್ನು ನೀರಿಗೆ ಹಾಕಿದ್ದೆ. ಇವಾಗ ಮೂರು ಹಾಕಿದ್ದೆ, ಮೂರಲ್ಲಿ ಒಂದು ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮನಿ ಪ್ಲ್ಯಾಂಟ್ ಜೊತೆಗೆ ಹಾಕಿದ್ದೆ, ಒಂದು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬೇರು ಬಿಟ್ಟಿದೆ ಅಂತ ಹೇಳಿ. ಸೊ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ನೋಡಿ ನೋಡಿ ಕೂಡ ಇರಲಿಲ್ಲ, ಯಾಕಂದರೆ ಅದು ಸೇಮ್ ಮನಿ ಪ್ಲ್ಯಾಂಟ್ ಥರನೇ ಇತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬಂತು. ನೋಡಿ ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ಬೆಳೆದ ಮೇಲೆ ಸ್ವಲ್ಪ ಕೆಸರೆಲ್ಲ ಸೇರಿಸಿ ಪಾಟಿಗೆ ಹಾಕ್ತೀನಿ. ಸೊ ಇವಾಗ ಟೀ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಕುಡಿತಾ ಇದ್ದೀನಿ. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್.